ಚಂದ್ರ ಜಾಸ್ತಿ ಆಗ್ತಾ ಹೋದ್ರೆ ಅದನ್ನು ಶುದ್ಧ ಅಂತ ಕರೀತಾರೆ. ಅಮಾವಾಸ್ಯೆಯಿಂದ ಹುಣ್ಣಿಮೆವರೆಗಿನ ತಿಥಿ ಶುದ್ಧ ತಿಥಿ. ಈ ತಿಥಿಯಲ್ಲಿ ಕಪ್ಪು ಕೆಂಪು ಕೋಳಿಗಳನ್ನು ಕಟ್ಟಬಹುದು, ಆದರೆ ಹಳದಿ ಕೋಳಿಗಳನ್ನು ಕಟ್ಟಬಾರದು. ಈ ಕರಿಕೆಮ್ಮೆರ ಉರಿಯವನ್ನ ಕಟ್ಟಬಹುದು, ಆದ್ರೆ ಕೆಮ್ಮೆರ ಮೈವ ಮತ್ತೆ ಕಾವನನ್ನು ಅವಾಯ್ಡ್ ಮಾಡಬೇಕು. ಈ ಕಾವ ಯಾವಾಗ್ಲೂ ಕಪ್ಪು, ಕಪ್ಪು ಬಿಟ್ಟು ನೀವು ಯಾವ್ದು ಕಟ್ಟಿದ್ರು ಕಡಿಯುವ ಚಾನ್ಸಸ್ ಇರ್ತದೆ. ಈ ಕೆಮ್ಮೆರ ಮೈಪ ಉರಿಯ ಕೋಳಿ ಎದುರಿಗೆ ಕಡಿತದೆ, ಆದ್ರೆ ಕಪ್ಪುರಿಯನ್ನು ಅವಾಯ್ಡ್ ಮಾಡ್ಬೋದು. ಪಾಡ್ಯಕ್ಕೆ ಈ ಕಲರ್ ಸಿಕ್ಕಿದ್ರೆ ಭಾರಿ ಒಳ್ಳೇದು. ಇದನ್ನ ಯಾವುದ್ರ ಎದುರಿಗೆ ಕಟ್ಟಿದ್ದು ಕಡಿತದೆ, ನಿಮ್ಮ ಲಕ್ ಚೆನ್ನಾಗಿದ್ರೆ. ಇನ್ನು ಇದು ಉರಿಯ ಹೆರಡಿಂಗ ಅಂತ ಕರೀತಾರೆ ನಮ್ಮ ಸೈಡ್, ಅಥವಾ ಮಂಜಾಳ ಹೆರಡಿಂಗ. ಇದು ಸಹ ಭಾರಿ ಒಳ್ಳೇದಾಗ್ತದೆ ಹಳದಿ ಉರಿಯನ ಮೇಲೆ. ಮಂಜಾಳ ಕೋಳಿಗಳು ಯಾವಾಗ ಸಹ ಕಪ್ಪಾಗ್ತದೆ ಉರಿಯ ಕೋಳಿಗಳ ಮೇಲೆ. ಉರಿಯ ಕೋಳಿಗಳು ಇವುಗಳಿಗೆ ಯಾವಾಗ್ಲೂ ಹಳದಿ ಆಗೋದು. ಈ ಕೆಮ್ಮಾಯರ ಕಡ್ಲ ಕೋಳಿ ಕಪ್ಪು ಪಂಚವರ್ಣಕ್ಕೂ ಆಗ್ತದೆ, ಕಪ್ಪು ಕೆಂಪಿಗೂ ಆಗ್ತದೆ. ಹಳದಿ ಮೈಪನನ್ನು ನೋಡಿ ನೀವು ಕಟ್ಟಬೇಕು. ಈ ಕಾವ ಕೋಳಿ ಹಳದಿ ಮೈಪ ಕೋಳಿ ಸಿಕ್ಕಿದ್ರೆ ಕಟ್ಟಬಹುದು. ಕಪ್ಪು ಕೆಂಪಿಗೆ ಯಾವಾಗ್ಲೂ ಕಪ್ಪು ಕೋಳಿಗಳನ್ನೇ ಕಟ್ಟಬೇಕು. ಇದು ನೋಡಿ, ಇದಕ್ಕೆ ಮಣ್ಣುರಿ ಅಂತ ಹೇಳ್ತಾರೆ ಕುಂದಾಪುರ ಸೈಡ್ ಅಲ್ಲಿ. ಇನ್ನು ಕುಪ್ಪಳ ಅಂತ ಇದಕ್ಕೆ ಕರೀತಾರೆ ಅನ್ಕೊಂಡಿದ್ದೇನೆ ನಾನು ಕುಡ್ಲದಲ್ಲಿ. ಇದು ಲಾಸ್ಟ್ ಟೈಮ್ ಮೂರು ಸಲ ಕಡಿದಿದೆ ದೀಪಾವಳಿ ಪಾಡ್ಯಕ್ಕೆ. ಆದ್ರೆ ಇವುಗಳನ್ನ ಕರ್ಬೊಳ್ಳೆ ಎದುರಿಗೆ ಕಟ್ಟಬಾರ್ದು, ಯಾಕಂದ್ರೆ ಕರ್ಬೊಳ್ಳೆ ಕೋಳಿಗಳಂದ್ರೆ ಇದೇ ಕರ್ಬೊಳ್ಳೆ ಕೋಳಿಗಳು, ಇವುಗಳ ಅದಕ್ಕೆ ಕಪ್ಪಾಗಿ ಇವುಗಳೇ ಕಡಿತವೆ, ಉರಿಯ ಕೋಳಿಗಳು ಹಳದಿ ಆಗ್ತವೆ. ಈ ತಿಥಿಯಲ್ಲಿ ಹಳದಿ ಕೋಳಿಗಳನ್ನು ಕಟ್ಟಬಾರದು. ನಿಮ್ಗೆ ಎಕ್ಸಾಂಪಲ್ ಗೆ ಹಳದಿ ಕೋಳಿ ಯಾವ್ದು ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಇದು ಹಳದಿ ಕೆಮ್ಮಾಯರ, ನೆಕ್ಸ್ಟ್ ಹಳದಿ ಕಡ್ಲ, ಇದೇ ರೀತಿ ಇನ್ನೊಂದು ಕಪ್ಪು ಕಡ್ಲ ಬರ್ತದೆ, ಇದು ಸಹ ಹಳದಿ ಆಗ್ತದೆ. ಇನ್ನೊಂದು ಮೇನ್ ಹಳದಿ ಕೊರಂಗ ಕೋಳಿ ಅಥವಾ ಬೊಲ್ಲೆ. ಇದಾದ ನಂತರ ನೆಕ್ಸ್ಟ್ ಶುದ್ಧ ಬಿದಿಗೆ. ಇದರ ನೆಕ್ಸ್ಟ್ ತಿಥಿ ಅಂತ ಹೇಳಿದ್ರೆ ಇಲ್ಲಿ ಕಪ್ಪು ಕೆಂಪು ಕಡಿಯುವುದಿಲ್ಲ, ಹಳದಿ ಕೋಳಿಗಳು ಕಡಿತವೆ. ಈ ನೀಲ ಕೋಳಿಗಳು ಬಾಲದಲ್ಲಿ ಬಿಳಿ ಬಂದು ಎದೆಯಲ್ಲಿ ಕೆಂಪು ಬಂದ್ರೆ ಇವುಗಳು ಯಾವಾಗ್ಲೂ ಹಳದಿ. ನಂತರ ಈ ನೀಲ ಉರಿಯ ಹೊಳಿತದೆ ನೋಡಿ, ಕಪ್ಪುರಿಯನಾಗಿ ಇರ್ತದೆ, ಆದ್ರೆ ಶೈನಿಂಗ್, ಇದು ಹಳದಿಗೆ ಭಾರಿ ಒಳ್ಳೇದಾಗ್ತದೆ. ಮೈಪ ಕೋಳಿಗಳು ಮತ್ತೆ ಉರಿಯ ಕೋಳಿಗಳು ಕಟ್ಟಿದ್ರೆ ಯಾವ್ದು ಕಡಿತದ ಅಂತ ಹೇಳಲಿಕ್ಕಿಲ್ಲ, ಆದ್ರೆ ಈ ಫೋಟೋದಲ್ಲಿರುವುದು ಹಳದಿ. ಇನ್ನು ಬೊಲ್ಲೆ ಇದು ಹಳದಿ ಪಂಚವರ್ಣಕ್ಕೆ ಉರಿಯನನ್ನು ಬಿಟ್ಟು ಯಾವ್ದಂತ ಕಡಿತದೆ, ಯಾಕಂದ್ರೆ ಉರಿಯ ಕೋಳಿಗಳು ಯಾವಾಗ್ಲೂ ಹಳದಿ ಪಂಚವರ್ಣಕ್ಕೆ ಶ್ರೇಷ್ಠ. ಇದು ನೋಡಿ, ಇದು ಹಳದಿ ಕಡ್ಲ, ಇದು ಕಪ್ಪು ಕೆಂಪು ಕೋಳಿ ಯಾವ್ದು ಸಿಕ್ಕಿದ್ರು ಕಡಿತದೆ, ಯಾಕಂದ್ರೆ ಪಂಚವರ್ಣ ಹಾಕೊಂಟಿದಕ್ಕೆ. ಇದು ನೋಡಿ ಹಳದಿ ಕೆಮ್ಮಾಯರ, ಇದು ಕೆಂಪು ಹಳದಿ, ಹಳದಿ ಪಂಚವರ್ಣ, ಹಳದಿ ಕೆಂಪಿಗೂ ಸಹ ಕಟ್ಟಬಹುದು. ಬಾಲದಲ್ಲಿ ಬಿಳಿದ್ರೆ ಕೆಂಬಿಳಿಗೂ ನೀವು ಕಟ್ಟಬಹುದು. ಈ ನೀಲ ಉರಿಯ ಕೆಂಪು ಹಳದಿಗೆ, ಹಳದಿ ಪಂಚವರ್ಣ ಕೆಂಬಿಳಿಗೆ ಭಾರಿ ಒಳ್ಳೇದು, ಬಾಲದಲ್ಲಿ ಬಿಳಿ ಇರಬೇಕು. ಇನ್ನು ಪಂಚಮಣಿ ಇದು ಕಪ್ಪುರಿಯ ಮತ್ತೆ ಮಂಜಾಳನ ಕಡಿತದೆ ಹಳದಿಯಾಗಿ. ಇದನ್ನ ಕಪ್ಪು ಬಿಳಿಗೆ ಸಹ ಕಟ್ಟುವರಿದ್ದಾರೆ ಕಲರ್ ಅನ್ನು ತಿರುಗಿಸಿ. ಹಳದಿ ಪಂಚವರ್ಣಕ್ಕೆ ಭಾರಿ ಸೇಫ್ ಕಲರ್ ಅಂದ್ರೆ ಇದು ಉರಿಯ, ಅದರಲ್ಲೂ ಈ ಪಂಚಮಣಿ ಉರಿಯ ಅಂತೂ ಈಸಿಯಲ್ಲಿ ಕಡಿತದೆ.
ಇನ್ನು ಶುದ್ಧ ತದಿಗೆಗೆ ಕೋಳಿಗಳು ಯಾವ್ದು ಅಂತ ಹೇಳಿ ನಾವು ನೋಡುವ. ಶುದ್ಧ ತದಿಗೆ ಅಂತ ಹೇಳಿದ್ರೆ ಕಪ್ಪು ಬಿಳಿ. ಈ ಪಂಚಮಣಿ ಕೋಳಿಗಳು ಕಪ್ಪು ಬಿಳಿ. ಉರಿಯ ಕೋಳಿಗಳನ್ನು ನೋಡಿ ಕಟ್ಟಬೇಕಾಗ್ತದೆ. ಕರಿಕೆಮರ ಉರಿಯನ್ನು ತಪ್ಪಿಸಬಹುದು ನೀವು. ಇನ್ನು ಕೆಮ್ಮೈರ ಕೋಳಿ, ಹಳದಿ ಕೋಳಿಗಳು ಮೈಪ ಉರಿಯ ಸಿಕ್ಕಿದ್ರೆ ಕಟ್ಟಬಹುದು, ಕೆಮ್ಮೈರ ಕಡಿತದೆ. ಈ ಬೊಲ್ಲ ಕೋಳಿಗಳು ಯಾವ ಮೈಪನ್ನಂತ ಕಡಿತವೆ ಕಪ್ಪು ಬಿಳಿಗೆ. ಅದೇ ನೀವು ಕೆಂಪು ಬಿಳಿಗೆ ಮೈಪನ ಅಗೇನ್ಸ್ಟ್ ಕಟ್ಟಿದ್ರೆ ಇವುಗಳು ಕಡಿಯುವುದಿಲ್ಲ. ಇದು ನೋಡಿ ಕಬ್ಬಿಳಿ ಮೈಪ. ಕರಿಕೆಮ್ಮೆರ ಉರಿಯನನ್ನ ತಪ್ಪಿಸಿ ನೀವು ಯಾವ ಉರಿಯನಂತ ಕಟ್ಟಿ ಇದೇ ಕಡಿಯುವುದು. ಇದು ಕಡ್ಲ ಕೋಳಿ. ಈ ತರ ಕಪ್ಪು ಬಿಳಿ ಬರಬೇಕು, ಕಪ್ಪು ಬಿಳಿ ಮಾತ್ರ ಇರಬೇಕು. ಅದು ನಿಮ್ಗೆ ಕಪ್ಪು ಬಿಳಿಗೆ ಯಾವ ಕೋಳಿ ಅಂತ ಕಡಿತದೆ. ಇನ್ನು ಕರ್ಬೊಳ್ಳೆ ಕೋಳಿಗಳನ್ನು ಸಹ ನೀವು ಹಳದಿ ಮೈಪ ಅಥವಾ ಹಳದಿ ಉರಿಯನ ಮೇಲೆ ಸಿಕ್ಕಿದ್ರೆ ಕಡಿತದೆ. ಚೂರು ಕಲರ್ ಮಿಸ್ಟೇಕ್ ಆದ್ರೆ ಇವುಗಳೇ ಹೋಗುವ ಚಾನ್ಸ್ ಇರ್ತದೆ. ಇನ್ನು ಕರಿಕೆಮರ ಉರಿಯ ರಾಜ ಅಂತ ಕರೆಯುವುದಕ್ಕೆ ಇವುಗಳನ್ನು ಕರೆಕ್ಟ್ ನೀವು ಕಟ್ಟಿದ್ರೆ ಯಾವ ದಿನ ಸಹ ತಿರುಗಿಸಿ ಎಲ್ಲ ಕಟ್ಟಬಹುದು, ಏನ್ ಸಮಸ್ಯೆ ಇಲ್ಲ. ಅದರ ನೆಕ್ಸ್ಟ್ ತಿಥಿ ಶುದ್ಧ ಚೌತಿ, ಕೆಂಪು ಹಳದಿ ಅಥವಾ ಹಳದಿ ಕೆಂಪು. ಈ ಕಾವ ಎಂಟು ಸಲ ಕರೆದದನ್ನು ನೋಡಿದೆ ನಾನು ನಮ್ಮ ಮನೆ ಹತ್ತಿರ. ಅವ್ರು ಒಂದೇ ಕಲರ್ ಕಟ್ಟಿದ್ದು ಹಳದಿ ಕೆಂಪಿಗೆ. ಮಂಜಳ ಕೋಳಿಗೆ ಕಟ್ತಾ ಬಂದದ್ದು, ಯಾಕಂದ್ರೆ ಮಂಜಳ ಕೋಳಿಗಳು ಯಾವಾಗಲೂ ಕಪ್ಪಾಗ್ತದೆ. ಈ ಮೈಪ ಕೋಳಿಗಳು ನೋಡಿ, ಕಪ್ಪಿಗೆ ಬೊಲ್ಲನೆದುರು ಕಟ್ಟಿದ್ರೆ ಹೋಗ್ತದೆ, ಆದ್ರೆ ಕೆಂಪು ಹಳದಿಗೆ ಇವುಗಳೇ ಕಡಿಯುವುದು. ಇನ್ನು ನೆಕ್ಸ್ಟ್ ಇದು ಸಹ ಸೇಮ್ ಜಾತಿ ಬರ್ತದೆ, ಹಳದಿ ಉರಿಯ. ಇವುಗಳು ಸಹ ಮಂಜಳ ಅಥವಾ ಕರಬೊಳ್ಳೆ ಸಿಕ್ಕಿದ್ರೆ ಆರಾಮದಲ್ಲಿ ಕಡಿತವೆ. ಇದಾದ ನಂತರ ನಮ್ಗೆ ಉರಿಯ ಕೋಳಿಗಳು, ಬಾಲದಲ್ಲಿ ಬಿಳಿ ಬಂದ ಉರಿಯ ಕೋಳಿಗಳು ಕೆಂಪಳದಿ ಹಳದಿ ಪಂಚವರ್ಣಕ್ಕೆ ಕಟ್ಟಬಹುದು ಆರಾಮ್ಸೆ. ಮಂಜಳ ಅಥವಾ ಕರಬೊಳ್ಳೆ ಸಿಕ್ಕಿದ್ರೆ ನೆಗಿಬಹುದು. ಇನ್ನು ಕೆಮ್ಮೈರ ಕೋಳಿ, ಈ ಕೆಮ್ಮೈರ ಕೋಳಿಗಳಲ್ಲಿ ಸಹ ಈ ತರ ಕೆಂಪು ಬಂದಿದ್ರೆ ಮಾತ್ರ ಅವು ಹಳದಿ ಆಗ್ತದೆ, ಕೆಂಪಿಲ್ಲದಿದ್ರೆ ಅವುಗಳು ಕಪ್ಪಾಗ್ತದೆ, ನೋಡ್ಕೊಳ್ಬೇಕಾಗ್ತದೆ. ಈ ಬೂಬ ಅಂದ್ರೆ ಒಂಥರ ಈ ಸಿಮೆಂಟ್ ಕಲರ್ ಉಂಟು ನೋಡಿ, ಇದು ಉರಿಯ ಯಾವಾಗ್ಲೂ ಕೆಂಪು ಹಳದಿಯೇ. ಇವುಗಳನ್ನು ಕಪ್ಪಿಗೆಲ್ಲ ಕಟ್ಟಿದ್ರೆ ಇವುಗಳು ಕಡಿಯುವುದಿಲ್ಲ. ಇದಾದ ನೆಕ್ಸ್ಟ್ ಶುದ್ಧ ಪಂಚಮಿ. ಶುದ್ಧ ಪಂಚಮಿಯ ತಿಥಿ ದಿನ ಕಪ್ಪಂಚವರ್ಣ ಕಡಿಯುವುದು. ಕಪ್ಪಂಚವರ್ಣ ಅಂತ ಹೇಳಿದ್ರೆ ಬಾಲದಲ್ಲಿ ಬಿಳಿ ಇರಬೇಕು. ಕರ್ಪೊಳ್ಳೆ ಕೋಳಿಗಳು ಭಾರಿ ಶ್ರೇಷ್ಠ. ಇವುಗಳನ್ನ ಬೆಲ್ಲ ಮತ್ತೆ ಕಡಲೆಗಳನ್ನು ಬಿಟ್ಟು ಯಾವುದ್ರೆದುರು ಕಟ್ಟಿದ್ರು ಕಡಿತದೆ. ಇನ್ನು ಕಾವ ಕಡ್ಲ ನೋಡ್ಲಿಕ್ಕೆ ಕಾವ ಕಡ್ಲ, ಇವುಗಳಿಗೆ ಕಪ್ಪಂಚವರ್ಣಕ್ಕೆ ಯಾವ ಕೋಳಿ ಅಂತ ನೀವು ಕಟ್ಟಬಹುದು. ಇನ್ನು ಕಿಂಜಾಳಿ ಕಾವ ಯಾವಾಗ್ಲೂ ಕಪ್ಪಂಚವರ್ಣವೇ. ನೋಡ್ಲಿಕ್ಕೆ ಎಷ್ಟು ಹಳದಿ ಇದ್ರೆ ಸಹ ಇವುಗಳು ಕಪ್ಪೆ, ಕಪ್ಪು ಕೆಂಪು ಮತ್ತೆ ಕಪ್ಪಂಚವರ್ಣ. ಇನ್ನು ಕಪ್ಪಂಚವರ್ಣಕ್ಕೆ ಕಪ್ಪು ಮೈಪನ್ನಂತ ಕಟ್ಟಬಹುದು, ಆದ್ರೆ ಬಾಲದಲ್ಲಿ ಬಿಳಿ ಇರಬೇಕು, ಆಗ ಅವುಗಳಿಗೆ ಪಂಚವರ್ಣ ಹಕ್ಕು ಸಿಗ್ತದೆ. ಕಡ್ಲ ಕೋಳಿಗಳು ಯಾವ ಹಳದಿ ಕೆಮ್ಮೈರ ಅಥವಾ ಮೈಪನ್ನಂಸ ಕಡಿತವೆ. ಇನ್ನು ನೆಕ್ಸ್ಟ್ ಶುದ್ಧ ಷಷ್ಠಿ. ಶುದ್ಧ ಷಷ್ಠಿ ದಿನ ಕೆಂಪು ಬಿಳಿ ಅಮಾವಾಸ್ಯೆಗೆ ಸಹ ಇದೇ ಜಾತಿ ಕೋಳಿಗಳು ಕಡಿಯುವುದು. ಬಿಳಿ ಕಡ್ಲ ಕೋಳಿಗಳು ಯಾವ ಕೆಮ್ಮೈರನ್ನಂತ ಕಡಿತವೆ. ಕಪ್ಪು ಕೆಮ್ಮೈರ ಸಿಕ್ಕಿದ್ರೆ ಆರಾಮದಲ್ಲಿ ಕಡಿತವೆ. ಇನ್ನು ಉರಿಯನಂತ ಕಡಿತವೆ ಈ ಬಿಳಿ ಕೆಮ್ಮೈರ ಕೋಳಿಗಳು. ಬಿಳಿ ಕೆಮ್ಮೈರಕ್ಕೆ ಯಾವ ಕೆಂಪು ಬಿಳಿ ಜಾತಿ ಉರಿಯ ಸಿಕ್ಕಿದ್ರೆ ಸಹ ಇವುಗಳೇ ಕಡಿಯುವುದು.
ನೋಡ್ಲಿಕ್ಕೆ ಕರ್ಬೊಳ್ಳೆ ಆಗಿರ್ತದೆ. ಅಂದ್ರೆ ಕರ್ಬೊಳ್ಳೆ ಅವುಗಳು ಕಪ್ಪಂಚವರ್ಣಕ್ಕೂ ಕಡಿತವೆ, ಕೆಂಪಿಳಿಗೆ ಸಹ ಕಟ್ತವೆ. ಇದ್ರ ಯಾವ ಕೋಳಿ ನುಗ್ಗಿತೀರಿ ಅದು ಇಂಪಾರ್ಟೆಂಟ್. ಇನ್ನು ಮೈಪ ಕೋಳಿಗಳು ರೆಕ್ಕೆಯಲ್ಲಿ ಕೆಂಪಿರ್ಬೇಕು ಅಥವಾ ಬ್ರೌನ್ ಕಲರ್, ಅದು ಯಾವ ಕಡ್ಲನನ್ಸ ಕಡಿತವೆ ಕೆಂಪು ಬಿಳಿಗೆ. ಇದಾದ ನಂತರ ಕೆಮ್ಮೈರ ಕೋಳಿಗಳು ಬಿಳಿ ಕಡ್ಲ ಕೋಳಿಯನ್ನೊಂದು ತಪ್ಪಿಸಿ ನೀವು ಕಟ್ಟಿದ್ರೆ ಕಡಿಯುವ ಚಾನ್ಸಸ್ ಇರ್ತದೆ. ಇನ್ನು ಈ ಮೈಪ ಕೋಳಿ ಸಹ ಯಾವ ಕಡ್ಲನನ್ಸ ಕಡಿತದೆ. ಎರಡು ಒಂದೇ ಜಾತಿ ಮೈಪ ಕೋಳಿ. ನಿಮ್ಮ ಡಿಫರೆನ್ಸ್ ಈಗ ರೆಡ್ ಕಲರ್ ತೋರಿಸ್ಲಿಕ್ಕೋಸ್ಕರ ಈ ಫೋಟೋವನ್ನು ನಾನು ಹಾಕಿದ್ದು. ಇನ್ನು ಈ ಉರಿಯ ನೋಡಿ, ಬಾಲದಲ್ಲಿ ಬಿಳಿ ಉಂಟು, ಇದರ ಒಳಗೆಲ್ಲ ಬಿಳಿ ಬಿಳಿ ಇರ್ತದೆ ಮೈ ಒಳಗಡೆ. ಅದು ಸಹ ಯಾವ ಮಂಜಳನನ್ಸ ಕೆಂಪುಳಿಗೆ ಕಡಿತದೆ. ಇನ್ನು ನೀಲ ಕೋಳಿಗಳು ಬಾಲದಲ್ಲಿ ಬಿಳಿ ಬಂದ್ರೆ, ಬಿಳಿ ಬರದೇ ಇದ್ರೆ ಶೈನಿಂಗ್ ಇರುವ ನೀಲ ಕೋಳಿಗಳು ಕೆಂಬಿಳಿಗೆ ಶ್ರೇಷ್ಠ. ಇನ್ನು ಕೆಂಪು ಬಿಳಿ ಅಂದ್ರೆ ಕೆಂಪು ಹಳದಿಗೆ ಆಲ್ಮೋಸ್ಟ್ ಸೇಮ್ ಕೋಳಿಗಳು ಕಡಿತವೆ. ಹಾಗೇನೆ ನಿಮಗೆ ಕೆಲವು ಎಕ್ಸಾಂಪಲ್ಸ್ ಅನ್ನು ನಾನು ಇಲ್ಲಿ ಹಾಕಿದ್ದೇನೆ ನೋಡಿ. ಈ ನೀಲ ಉರಿಯ ನೋಡಿ, ಶೈನಿಂಗ್ ಕಪ್ಪಲ್ಲ ಇದು ನೀಲ ಉರಿಯ. ಇದು ಕೆಂಪು ಹಳದಿಗೂ ಆಗ್ತದೆ, ಕೆಂಬಿಳಿಗೂ ಆಗ್ತದೆ. ಈ ನೀಲ ಸಹ ಹಾಗೆ ಕೆಂಬಿಳಿಗೂ ಆಗ್ತದೆ, ನೀ ಕೆಂಪು ಹಳದಿಗೂ ಆಗ್ತದೆ. ಬಾಲ ಬಿಳಿ ಇದ್ರೂ ಆಗ್ತದೆ, ಬಿಳಿ ಇಲ್ಲದಿದ್ರು ಆಗ್ತದೆ, ಬಟ್ ಶೈನಿಂಗ್ ಇರ್ಬೇಕು. ಇನ್ನು ಪಂಚವರ್ಣ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು ಬಾಲ ಆದ್ರೂ ಬಿಳಿ ಇರ್ಬೇಕು. ಹಾಗಿದ್ದಾಗ ಅವುಗಳಿಗೆ ಪಂಚವರ್ಣ ಹಕ್ಕು ಸಿಗ್ತದೆ. ಇರ್ಲೇಬೇಕಂತಿಲ್ಲ, ಇದ್ರೆ ಶ್ರೇಷ್ಠ ಅಂತ ಹೇಳಿ. ಇಲ್ಲೊಂದು ನೋಡಿ, ಈ ಕರಿಕೆಂಬರವನ್ನು ಹಳದಿ ಪಂಚವರ್ಣಕ್ಕೂ ಕಟ್ಟಬಹುದು, ಕಪ್ಪಂಚವರ್ಣಕ್ಕೂ ಕಟ್ಟಬಹುದು. ಕರೆಕ್ಟ್ ಕೋಳಿ ನೋಡಿ ನಿಂತ್ರೆ ಕಪ್ಪು ಬಿಳಿ ಕಪ್ಪು ಕೆಂಪಿಗೆ ಸಹ ನೀವು ಕಟ್ಟಬಹುದು. ಅದಾದ ನಂತರ ಒಂದೇ ಮೈಕೋಳಿ, ಬಾಲದಲ್ಲಿ ಬಿಳಿ ಇರುವುದಿಲ್ಲ, ಅವುಗಳಿಗೆ ಒಂದೇ ಮೈಕೋಳಿ ಅಂತ ಹೇಳ್ತಾರೆ. ನೋಡಿ ಕಟ್ಟಿದ್ರೆ ಕಡಿತವೆ. ನೋಡಿದ್ ನೋಡಿ, ಇದು ಕೆಂಬಿಳಿ, ಬಾಲದಲ್ಲಿ ಬಿಳಿ ಇಲ್ಲ, ಶುದ್ಧ ಮೈಕೋಳಿ ಅಂತ ಹೇಳ್ತಾರೆ. ಇವುಗಳನ್ನು ನೀವು ಕೆಂಪು ಬಿಳಿಗೆ ಕಟ್ಟಬಹುದು. ಆದ್ರೆ ಪಂಚವರ್ಣ ದಿನ ಕಟ್ಟಿದ್ರೆ ಸ್ವಲ್ಪ ಕಷ್ಟ ಆಗ್ತದೆ. ಕೆಂಪು ಬಿಳಿ ಕಪ್ಪು ಬಿಳಿ ಕಟ್ಟಿದ್ರೆ ಇವುಗಳು ಕಡಿಯುವ ಚಾನ್ಸಸ್ ಜಾಸ್ತಿ. ಅದೇ ನೀವು ಪಂಚವರ್ಣ ಹಳದಿ ಪಂಚವರ್ಣಕ್ಕೆ ತಗೊಂಡೋದ್ರೆ ಸ್ವಲ್ಪ ಕಷ್ಟ ಆಗ್ತದೆ. ಮತ್ತೆ ಓಡುವ ಕೋಳಿಗಳಿಗೆ ಕಲರ್ ಇಲ್ಲ. ನೂರೈವತ್ತು ಕೋಳಿಗಿಂತ ಜಾಸ್ತಿ ಗರದಲ್ಲಿದ್ರೆ ಆಗ ಕಲರ್ ನಿಲ್ಲುವುದಿಲ್ಲ ಅಂತ ಹೇಳ್ತಾರೆ. Thank you.